ಸ್ನೇಹಿತರೇ ನಮಸ್ಕಾರ, ಹೇಗಿದ್ದೀರಾ? ಇವರ ಹೆಸರು archana kamath ಅಂತ. ಸೌಂದರ್ಯಕ್ಕೆ ತಕ್ಕಂತೆ ನಡೆ ನುಡಿ ಬುದ್ಧಿವಂತೆಯಾಗಿದ್ದರು. ಪ್ರತಿನಿತ್ಯ ಕೂಡ ಹೆಚ್ಚು ಆಕ್ಟಿವ್ ಆಗಿರ್ತಿದ್ರು. ಸಾಮಾಜಿಕವಾಗಿಯೂ ಸಾಂಸ್ಕೃತಿಕವಾಗಿಯೂ ತುಂಬ ಶ್ರೀಮಂತರಾಗಿದ್ದರು. ತ್ಯಾಗ ಅಂತ ಬಂದಾಗ ತಾಯಿಯಷ್ಟೇ ದೊಡ್ಡ ಗುಣ. ಯಾರಿಗೇ ಆಗಲಿ ಸಹಾಯ ಅಂತ ಬಂದಾಗ ಸದಾ ಮುಂಚೂಣಿಯಲ್ಲಿ ನಿಲ್ಲುವಂತಹ ಮಾತೃ ಹೃದಯ. ಇಂದು ಇವರು ನಮ್ಮೊಂದಿಗೆ ಇಲ್ಲ, ಆದರೆ ಇವರ ತ್ಯಾಗ, ಪ್ರೀತಿ, ಸ್ಫೂರ್ತಿ, ನೆನಪು ನಮಗೆಲ್ಲರಿಗೂ ಕೂಡ ಮಾದರಿಯಾಗಿ ನಿಂತಿದೆ. ಈ ಕಾರಣಕ್ಕಾಗಿ ಈ ಸ್ಟೋರಿಯನ್ನು ನಿಮ್ಮ ಮುಂದೆ ಇಡ್ತಿದ್ದೀನಿ ನೋಡಿ. ಈ ಒಂದು ಘಟನೆ ಕರಾವಳಿ ಮಾತ್ರವಲ್ಲ, ಇಡೀ ರಾಜ್ಯಕ್ಕೆ ಒಂದು ರೀತಿಯಾದಂತಹ ಶಾಕ್ ಆಗಿ ಬಿಟ್ಟಿದೆ. ದಾನಗಳಲ್ಲಿ ಅತ್ಯಂತ ದೊಡ್ಡ ದಾನ ಯಾವುದು ಅಂತ ಕೇಳಿದರೆ ನಮಗೆ ಮೊದಲಿಗೆ ನೆನಪಾಗೋದೇ ಅಂಗಾಂಗ ದಾನ. ಜೀವಂತ ಇರುವಾಗಲೇ ಮತ್ತೊಬ್ಬರಿಗೆ ಅಂಗಾಂಗ ದಾನ ಮಾಡೋದು ಸಣ್ಣ ವಿಷಯವಲ್ಲ, ಅದಕ್ಕೆ ದೃಢವಾದಂತಹ ಸಂಕಲ್ಪ ಬೇಕು. archana kamath ಕೂಡ ಬದುಕಿದ್ದಾಗಲೇ ಇನ್ನೊಂದು ಜೀವ ಉಳಿಸುವಂತಹ ಸಾಹಸಕ್ಕೆ ಇಳಿದಿದ್ರು. ಕರ್ಣ ಸಿನಿಮಾದಲ್ಲಿ ನಟ ವಿಷ್ಣುವರ್ಧನ್ ಬದುಕಿದ್ದ ವ್ಯಕ್ತಿಗೆ ಅಂಗಾಂಗ ದಾನ ಮಾಡಲು ಆಸ್ಪತ್ರೆಗೆ ತೆರಳುವಂತಹ ದೃಶ್ಯ ನಮ್ಮ ಕಣ್ಣ ಎದುರು ಹಾದು ಹೋಗುತ್ತೆ. ರೀಲ್ನಲ್ಲಿ ನಡೆದ ಸಿನಿಮಾವನ್ನ ಕಣ್ಣೆದುರಿನಲ್ಲಿ ರಿಯಲ್ ಆಗಿ ನೆನಪಿಸಿದ್ದು ನಮ್ಮ archana kamath. ವಿಧಿಯಾಟ ಬೇರಿತ್ತು ನೋಡಿ. archana kamath ಇನ್ನೊಬ್ಬರಿಗೆ ಅಂಗಾಂಗ ದಾನ ಮಾಡಿ ಬದುಕನ್ನ ಮುಗಿಸಿ ಬಾರದ ಲೋಕದತ್ತ ತೆರಳಿದ್ದಾರೆ. archana kamath ತನ್ನನ್ನು ತಾನು ಸಾಮಾಜಿಕ ಜೀವನದಲ್ಲಿ ತೊಡಗಿಸಿಕೊಂಡಿದ್ರು. ಬದುಕನ್ನ ಕೇವಲ 34 ವರ್ಷದಲ್ಲಿ ಮುಗಿಸಿ ಹೋದರು. ಮೂಲತಃ ಅವರು ಕುಂದಾಪುರದ ಕೋಟೇಶ್ವರದವರು. ಇವರ ಪತಿ ಚೇತನ್ ಕಾಮತ್ ಅಂತ ಮಂಗಳೂರಿನಲ್ಲಿ ಲೆಕ್ಕ ಪರಿಶೋಧಕರಾಗಿದ್ದರು. archana kamath ಕೂಡ ಮಂಗಳೂರಿನ ಪ್ರತಿಷ್ಠಿತ ಕಾಲೇಜೊಂದರಲ್ಲಿ ಉಪನ್ಯಾಸಕಿಯಾಗಿ ಕೆಲಸ ನಿರ್ವಹಿಸ್ತಿದ್ರು. ಇಬ್ಬರಿಗೂ ಕೂಡ ಒಳ್ಳೆಯ ವೇತನವಿತ್ತು. ದಂಪತಿಗೆ 4 ವರ್ಷದ ಮಗು ಕೂಡ ಇತ್ತು. ಇಬ್ಬರು ಕೂಡ ಆರಾಮವಾಗಿ ಜೀವನವನ್ನು ನಡೆಸ್ತಾ ಇದ್ರು. ಹೀಗಿರುವಾಗ ಇತ್ತೀಚೆಗೆ ಅವರ ಕುಟುಂಬದ 69 ವರ್ಷದ ಮಹಿಳೆಯೊಬ್ಬರಿಗೆ ಲಿವರ್ ಸಮಸ್ಯೆ ಕಂಡು ಬಂದಿರುತ್ತೆ. ಫೈನಲ್ ಸ್ಟೇಜ್ನಲ್ಲಿ ಇರುತ್ತೆ, ಲಿವರ್ ಕಸಿ ಆಗಲೇಬೇಕಂತ ಹೇಳಿ ವೈದ್ಯರು ಹೇಳಿರ್ತಾರೆ. ಈ ವಿಷಯವನ್ನು ಗೊತ್ತಾದ ಕೂಡಲೇ archana kamath ಮೊದಲಾಗಿ ದಾನ ನೀಡುವುದಕ್ಕೆ ಮುಂದೆ ಬರ್ತಾರೆ. ಯಾರೇ ಆಗಲಿ ಮುಂದೆ ಬಂದ ತಕ್ಷಣ ದಾನ ಮಾಡೋಕ್ಕೆ ಆಗಲ್ಲ. ರಕ್ತದ ಮಾದರಿ ನಾವು ಡೊನೇಟ್ ಮಾಡುವ ವ್ಯಕ್ತಿಗೆ ಮ್ಯಾಚ್ ಆಗಬೇಕು. ಇಲ್ಲಿ ಅರ್ಚನಾ ಬ್ಲಡ್ ಮ್ಯಾಚ್ ಆಗುತ್ತೆ. ಹೀಗಾಗಿ ವೈದ್ಯರು ಕೂಡ ಓಕೆ ಮಾಡ್ತಾರೆ. ಇತ್ತ ಆಪರೇಷನ್ಗೆ ಎಲ್ಲ ಸಿದ್ಧತೆ ನಡೆಯುತ್ತೆ. ಬೆಂಗಳೂರಿನಲ್ಲಿ ಆಪರೇಷನ್ ಆಗುತ್ತೆ. ದಾನ ಪಡೆದ ಮಹಿಳೆ ಚೇತರಿಸ್ಕೊಳ್ತಾರೆ. archana kamath ಕೂಡ ನಿಧಾನವಾಗಿ ಚೇತರಿಸ್ಕೊಳ್ತಾರೆ. ಇದೆಲ್ಲ ಪ್ರೊಸೀಜರ್ ನಡೆದು ಸುಮಾರು 12 ದಿನ ಆಗಿದೆ. ಈ ಸಮಯದಲ್ಲಿ ಹಠಾತ್ತಾಗಿ ಅರ್ಚನಾ ಆರೋಗ್ಯದಲ್ಲಿ ಇದ್ದಕ್ಕಿದ್ದಾಗೆ ಏರುಪೇರು ಆಗಲಿಕ್ಕೆ ಶುರುವಾಗುತ್ತೆ. ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಅಸುನೀಗ್ತಾರೆ. ವೈದ್ಯರು ಅವರ ಹಠಾತ್ ಸಾವಿಗೆ ಕಾರಣ ಏನು ಅನ್ನುವುದನ್ನು ಇನ್ನೂ ಖಚಿತಪಡಿಸಿಲ್ಲ. ಆದರೆ ಸೋಂಕಿನ ಕಾರಣದಿಂದ ಅವರು ಮೃತಪಟ್ಟಿರಬಹುದು ಅಂತ ಶಂಕಿಸಲಾಗಿದೆ. ಇಂತಹದ್ದೊಂದು ಘಟನೆ ನಡೆಯುತ್ತೆ ಅಂತ ಯಾರೂ ಕೂಡ ಊಹಿಸಿರಲಿಲ್ಲ. ಬಹುತೇಕ ಮೆದುಳು ವೈಫಲ್ಯಗೊಂಡಂತಹ ಸಮಯದಲ್ಲಿ ವ್ಯಕ್ತಿಯ ಅಂಗಾಂಗಗಳನ್ನು ಮತ್ತೊಬ್ಬರಿಗೆ ಜೋಡಿಸುವುದನ್ನು ನೋಡಿದ್ದೇವೆ. ಆದರೆ ಆರೋಗ್ಯವಾಗಿದ್ದಾಗಲೇ archana kamath ದಾನ ಮಾಡಿದ್ದಾರೆ. ಲಿವರ್ ದಾನವನ್ನು ವ್ಯಕ್ತಿ ಜೀವಂತವಾಗಿರುವಾಗಲೇ ಮಾಡಬಹುದು. ಇಂತಹ ಮಹಾನ್ ಕಾರ್ಯಕ್ಕೆ ಕೈ ಹಾಕಿದ್ದಂಥ ಅರ್ಚನಾ ಇವತ್ತು ವಿಧಿವಶರಾಗಿದ್ದಾರೆ. ನೂರಾರು ಜನರು ಕೂಡ ಅರ್ಚನಾ ಅವರ ಸಾವಿಗೆ ಕಂಬನಿ ಮಿಡಿದಿದ್ದಾರೆ. ಹಿರಿಯ ಜೀವಕ್ಕೆ ಜೀವ ಕೊಟ್ಟು ಕಿರಿಯ ಜೀವ ಇವತ್ತು ಇಹಲೋಕವನ್ನು ತ್ಯಜಿಸಿದೆ. ಗಂಡ, 4 ವರ್ಷದ ಕಂದಮ್ಮ ಈಗ ದಿಕ್ಕು ತೋಚದಂತಾಗಿದ್ದಾರೆ. ಈ ಬಗ್ಗೆ ನಿಮಗೇನನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.